ಅದು ಸಾರ್ವಭೌಮತ್ವ, ಸಮಾಜವಾದ, ಜಾತ್ಯತೀತತೆ, ಪ್ರಜಾಪ್ರಭುತ್ವ ಇವೆಲ್ಲ ಕೂಡ ಮೂಲಭೂತ ತತ್ವಗಳು. ಈ ತತ್ವಗಳನ್ನು ತಿದ್ದುಪಡಿ ಮಾಡೋದಕ್ಕೆ ಪಾರ್ಲಿಮೆಂಟಿಗೆ ಅಧಿಕಾರ ಇಲ್ಲ ಅಂತಕ್ಕಂಥ ವಿಚಾರವನ್ನ ಸ್ಪಷ್ಟೀಕರಿಸಿದ್ದಾರೆ. ನ್ಯಾಯಾಲಯ ಅನ್ನತಕ್ಕಂಥದ್ದು ಅವಿಭಾಜ್ಯ ಅಂಗ ಸಂವಿಧಾನದಲ್ಲಿ. ನ್ಯಾಯಾಂಗಕ್ಕೆ ಪ್ರಬಲವಾದ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ಸಂವಿಧಾನದಲ್ಲಿ. ಇದು ಚರಿತ್ರೆಯಲ್ಲಿ ದಾಖಲಾಗಿರ್ತಕ್ಕಂಥ ವಿಚಾರವನ್ನ ನಮ್ಮನ್ನ ಆಳ್ತಕ್ಕಂಥ ಭಾರತ ಸರ್ಕಾರದ ಯಜಮಾನರು ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ನಾವೆಲ್ಲರೂ ಕೂಡ ಈ ದೇಶದ ಆಗು ಹೋಗುಗಳ ಬಗ್ಗೆ, ಸಂವಿಧಾನದ ರಕ್ಷಣೆ ಬಗ್ಗೆ, ಪ್ರಜಾಪ್ರಭುತ್ವವನ್ನು ಉಳಿಸೋದರ ಬಗ್ಗೆ, ಅದು ಸಂಸದೀಯ ಪ್ರಜಾಪ್ರಭುತ್ವ ಆದ್ರೂ ಕೂಡ ಅದನ್ನು ಉಳಿಸ್ತಕ್ಕಂತಹ ಅವಶ್ಯಕತೆ ಇದು ಅಂತ ಹೇಳಿ ನಾವು ಮನಗಂಡು ಇಲ್ಲಿ ಸೇರಿದ್ದೀವಿ. ಇದು ಚಿಂತನೆ, ಇದರ ಕಾರ್ಯವೈಖರಿ, ಮುಂದಿನ ಕಾರ್ಯಕ್ರಮ ಬಹಳ ಮುಖ್ಯ ಅಂತ ನಾನು ಭಾವಿಸಿದ್ದೇನೆ. ನಮ್ಮ ದೇಶಕ್ಕೆ ಒಂದು ಸಾಂಸ್ಕೃತಿಕ ಚರಿತ್ರೆ ಇರ್ತಕ್ಕಂಥ ಒಂದು ಮಹೋನ್ನತ ರಾಷ್ಟ್ರ. ಮೊಘಲರ ಬಗ್ಗೆ, ಬ್ರಿಟಿಷರ ವಸಾಹತುಶಾಹಿ ರಾಷ್ಟ್ರವಾಗಿ ನಮ್ಮನ್ನು ಶೋಷಣೆ ಮಾಡಿರ್ತಕ್ಕಂಥ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಅದು ನಗ್ನ ಸತ್ಯ. ಸ್ವತಂತ್ರವನ್ನು ಪಡೆದ ನಂತರ ನಮ್ಮದೇ ಆಗಿರ್ತಕ್ಕಂತಹ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಂಡು 232 ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಸದಸ್ಯರನ್ನು ಒಳಗೊಂಡು, ಅದು ಪ್ರಗತಿಪರ ಚಿಂತಕರು, ಮಾರ್ಕ್ಸ್ವಾದದ ತತ್ವದಲ್ಲಿ ನಂಬಿಕೆ ಇರ್ತಕ್ಕಂಥ ಶರ್ಮಾ ಅವರೊಂದು ಪುಸ್ತಕ ಬರೆದಿದ್ದಾರೆ. ಭಾರತ ದೇಶದ ಜನಸಮುದಾಯವನ್ನು ಅವರು ಪ್ರತಿನಿಧಿಸಲಿಲ್ಲ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಯಾರಂತ ಹೇಳಿದ್ರೆ ರಾಜ ಮಹಾರಾಜರ ಪ್ರತಿನಿಧಿಗಳು ಮತ್ತು ಜಮೀನ್ದಾರರ ಪ್ರತಿನಿಧಿಗಳು, ಇವರು ಪ್ರತಿನಿಧಿಗಳಾಗಿದ್ದರು. ರೈತ ಸಮುದಾಯದ, ಮಹಿಳಾ ಸಮುದಾಯದ, ಕಾರ್ಮಿಕ ಸಮುದಾಯದ ಪ್ರತಿನಿಧಿಗಳು ಅಲ್ಲಿ ಇರಲಿಲ್ಲ. ಆದ್ದರಿಂದ 1935ನೇ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟನ್ನು ಅಳವಡಿಸಿಕೊಂಡು ಬೇರೆ ಬೇರೆ ರಾಷ್ಟ್ರಗಳ ಸಂವಿಧಾನವನ್ನು ಅಭ್ಯಾಸ ಮಾಡಿ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ, ಅಂಬೇಡ್ಕರ್ ಅವರು ಇರಲಿಲ್ಲ ಅಂತ ಹೇಳಿದ್ರೆ ಮೂರನೇ ಭಾಗ ಆಗಲಿ, ಪ್ರಸ್ತಾವನೆ ಆಗಲಿ, ನಾಲ್ಕನೇ ಭಾಗ ಸಂವಿಧಾನದಲ್ಲಿ ಸರಿಯಾದ ರೀತಿಯಲ್ಲಿ ಇರ್ತಿರ್ಲಿಲ್ಲ ಅಂತ ಒಂದು ನಮ್ಮ ತಿಳುವಳಿಕೆ. ಏನಾದರೂ ಆಗಲಿ, ಪ್ರಸ್ತಾವನೆಯಲ್ಲಿ ಹೇಳಿದಾಗೆ ಸಂವಿಧಾನದ ಪ್ರಸ್ತಾವನೆ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಅಂಶ. ಅಲ್ಲಿ ಸಾರ್ವಭೌಮತ್ವ, ಸಮಾಜವಾದ, ಜಾತ್ಯತೀತ, ಪ್ರಜಾಪ್ರಭುತ್ವ, ಗಣರಾಜ್ಯ ರಾಷ್ಟ್ರ ಅಂತ ಹೇಳಿ ನಾವು ಈ ಸಮಾಜವಾದ, ಸೆಕ್ಯುಲರಿಸಂ ಅಂದರೆ ಜಾತ್ಯತೀತತೆ, ಇದು 42ನೇ ತಿದ್ದುಪಡಿಯಲ್ಲಿ. ಆದರೂ ಕೂಡ 73ನೇ ಇಸ್ವಿಯಲ್ಲಿ ಸಂವಿಧಾನದ ಪೀಠ 13 ನ್ಯಾಯಾಧೀಶರು ಭಾರತ ಸರ್ವೋಚ್ಚ ನ್ಯಾಯಾಲಯ ಅಲ್ಲಿ ಪ್ರಶಂಸನೆ ಮಾಡಿದರು. ಮೂರನೇ ಭಾಗ ಮತ್ತು ನಾಲ್ಕನೇ ಭಾಗವನ್ನು ವ್ಯಾಖ್ಯಾನಿಸಿ ಸಂವಿಧಾನದ ತಿರುಳು, ತತ್ವ, ತಾತ್ಪರ್ಯ ಇದು ಜಾತ್ಯತೀತೆಯಿಂದ ಕೂಡಿರ್ತಕ್ಕಂಥ ಸಂವಿಧಾನ ಅಂತ ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಆದರೂ ಕೂಡ ಬೊಮ್ಮಾಯಿ ಕೇಸ್ ಅಂತಕ್ಕಂಥದ್ದು 77ನೇ ಇಸ್ವಿಯಲ್ಲಿ ಜನತಾ ಪಾರ್ಟಿ ಸರ್ಕಾರ ರಚನೆ ಮಾಡಿದಾಗ 100 ಸಲ Congress ಅವಧಿಯಲ್ಲಿ ಸರ್ಕಾರದ ಆಡಳಿತದಲ್ಲಿ ಸಂವಿಧಾನದ ಆಡಳಿತವನ್ನು ನೀಡಬೇಕಾಗಿರುವಾಗ, ಒಕ್ಕೂಟ ರಾಜ್ಯಗಳನ್ನು ಗುರುತಿಸಿರುವಾಗ ಸಂವಿಧಾನ ಜನರಿಂದ ಚುನಾಯಿಸಲ್ಪಟ್ಟಿರ್ತಕ್ಕಂಥ ಸರ್ಕಾರಗಳನ್ನು ಅವಧಿ ಮೀರದೇನೆ ವಿಸರ್ಜನೆಯನ್ನು ಮಾಡಿ ರಾಜ್ಯಪಾಲರ ಮುಖೇನ ರಾಷ್ಟ್ರಪತಿ ಆಳ್ವಿಕೆಗಳನ್ನು ತಂದು ಭಾರತ ಸರ್ಕಾರ, ನಾನು ಸೆಂಟ್ರಲ್ ಗೌರ್ಮೆಂಟ್ ಅಂತ ಹೇಳೋಕ್ಕೆ ನನಗೆ ಇಷ್ಟ ಇಲ್ಲ, that's not the concept of constitution. You are not a central government to ನೀವು ಯಜಮಾನಿಕೆಯನ್ನು ರಾಜ್ಯ ಸರ್ಕಾರಗಳ ಮೇಲೆ ಮಾಡ್ತಕ್ಕಂಥದ್ದು ಸಂವಿಧಾನದ ತತ್ವ ತಾತ್ಪರ್ಯ ಅಲ್ಲ. ಭಾರತ ಸರ್ಕಾರ ರಾಜ್ಯ ಸರ್ಕಾರಗಳು ಅಂತ ಗುರುತಿಸಿದೆ ಸಂವಿಧಾನದಲ್ಲಿ. ಬಹಳ ಮುಖ್ಯವಾಗಿ ಇದನ್ನು ಅರಿವು ಮಾಡಬೇಕಾಗಿದೆ. ಪ್ರಧಾನಮಂತ್ರಿಗಳಾಗಲಿ ಗೃಹ ಮಂತ್ರಿಗಳಾಗಲಿ ಯಜಮಾನಿಕೆಯನ್ನ ರಾಜ್ಯ ಸರ್ಕಾರಗಳ ಮೇಲೆ ಹೇರ್ತಕ್ಕಂಥ ಅಧಿಕಾರ ನಿಮಗೆ ಇಲ್ಲ ಅಂತಕ್ಕಂಥದ್ದು ನಾವು ಇಲ್ಲಿ ಹೇಳಬೇಕಾಗಿದೆ. ಇದನ್ನ ಸಂವಿಧಾನದ ಪೀಠಗಳು ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ತೀರ್ಪುಗಳನ್ನ ಬದಿಗೊತ್ತಿ ಯಜಮಾನಿಕೆಯನ್ನ ಮಾಡಕ್ಕೆ ಪ್ರಯತ್ನ ಮಾಡದೆ ಬಹಳ ದಿವಸ ಉಳಿಯುವುದಿಲ್ಲ, ಜನರು ದಂಗೆ ಹೇಳ್ತಾರೆ ಅಂತಕ್ಕಂಥ ವಿಚಾರ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಬೊಮ್ಮಾಯಿ ಕೇಸ್ನಲ್ಲಿ ಈ 100 ಸಲ ವಿಸರ್ಜನೆಗಳ ರಾಜ್ಯ ಸರ್ಕಾರಗಳು ಚುನಾಯಿತ ಪಟ್ಟಿರ್ತಕ್ಕಂತಹ ರಾಜ್ಯ ಸರ್ಕಾರಗಳನ್ನು ಕಿತ್ತು ಹಾಕಿ ಅಂದಿನ Congress ಸರ್ಕಾರದಲ್ಲಿ ಅದಕ್ಕೆ ಪಾಠ ಕೂಡ ಜನ ಕಲಿಸಿದ್ದಾರೆ. 77ನೇ ಇಸ್ವಿಯಲ್ಲಿ, 90ನೇ ಇಸ್ವಿಯಲ್ಲಿ ಇದು ಚರಿತ್ರೆ, ಇದು ಚರಿತ್ರೆಯಲ್ಲಿ ದಾಖಲಾಗಿರ್ತಕ್ಕಂಥ ವಿಚಾರವನ್ನ ನಮ್ಮನ್ನ ಆಳ್ತಕ್ಕಂಥ ಭಾರತ ಸರ್ಕಾರದ ಯಜಮಾನರು ಅರ್ಥ ಮಾಡ್ಕೋಬೇಕಾಗಿದೆ. ಬಹಳ ದಿವಸ ಈ ಅಧಿಕಾರದ ದರ್ಪವನ್ನ ನಡೆಯೋದಕ್ಕೆ ಬಿಡೋದಿಲ್ಲ ಜನ, ಹುಷಾರಾಗಿರ್ಬೇಕಿದೆ. 100 ಸಲ ಆದ ಮೇಲೆ ಈ ಆರ್ಟಿಕಲ್ ಅನುಚ್ಛೇದ 356 ಪ್ರಯೋಗ ರಾಜ್ಯಪಾಲರನ್ನ ಏಜೆಂಟ್ಗಳನ್ನಾಗಿ ಮಾಡಿ ವರದಿಗಳನ್ನು ತೆಗೆದುಕೊಂಡು, ವರದಿಗಳು ಗೋಪ್ಯವಾಗಿ ವರದಿಗಳನ್ನು ಪಡೆದುಕೊಂಡು ರಾಷ್ಟ್ರಪತಿ ಆಳ್ವಿಕೆಗಳನ್ನು ಮಾಡಿ 6 ತಿಂಗಳನ್ನು ತದನಂತರ ಚುನಾವಣೆಗಳನ್ನು ಮಾಡಿ ಭಾರತ ಸರ್ಕಾರದ ಆಳ್ವಿಕೆಯನ್ನು ಮಾಡಿ ಪ್ರಜಾಪ್ರಭುತ್ವಕ್ಕೆ ಕಗ್ಗುಂಟನ್ನು ಮಾಡಿ ಇದು ಯಾವ ರೀತಿ ವ್ಯಾಪ್ತಿ ರಾಷ್ಟ್ರಪತಿ ಮತ್ತು ಗವರ್ನರಿಗೆ ಅಂತಕ್ಕಂಥದ್ದನ್ನು ವ್ಯಾಖ್ಯಾನಿಸಿ ಬೊಮ್ಮಾಯಿ ಕೇಸ್ನಲ್ಲಿ 9 ಜನ ಸಂವಿಧಾನದ ಪೀಠ ಇಲ್ಲಿ ಭಾರತ ಒಕ್ಕೂಟದ ರಾಜ್ಯಗಳ ದೇಶ ಅಂತಕ್ಕಂಥದ್ದಕ್ಕೆ ಇಂಟರ್ಪ್ರಿಟೇಷನ್ ಮಾಡಿದ್ದಾರೆ. ಒಕ್ಕೂಟ, the federal feature of the constitution ಅಂದರೆ ಒಕ್ಕೂಟಗಳ ರಾಜ್ಯಗಳ ಒಕ್ಕೂಟಗಳಿಂದ ಕೂಡಿರ್ತಕ್ಕಂಥದ್ದು ಭಾರತ ದೇಶ. ಪ್ರಸ್ತಾವನೆಯಲ್ಲಿ ಹೇಳಿರ್ತಕ್ಕಂಥದ್ದು Union of India. What do you mean by Union of India? ದೇಶದ ಉದ್ದಕ್ಕೂ ಅಗಲಕ್ಕೂ ಭಾಷೆಯ ಆಧಾರದ ಮೇಲೆ ರಾಜ್ಯಗಳನ್ನು ವಿಂಗಡಣೆ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆ ಸಂವಿಧಾನದಲ್ಲಿ ಅವಕಾಶ. ಸಂವಿಧಾನಾತ್ಮಕವಾಗಿ ರಾಜ್ಯಗಳ ವಿಂಗಡಣೆ, ರಾಜ್ಯಗಳಿಗೆ ಸಂವಿಧಾನದಲ್ಲಿ ಭಾರತ ಸರ್ಕಾರಕ್ಕೆ ಏನು ಶಾಸನಗಳನ್ನು ಮಾಡ್ತಕ್ಕಂಥ ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ ಮೂರು ವಿಷಯಗಳ ಬಗ್ಗೆ ಅಲ್ಲದೇನೆ. ಅವರು ನಾರಾಯಣ ಅವರು ಹೇಳಿದಾಗೆ, ಇವರು ನಮ್ಮ ಪ್ರಕಾಶ್ ಅವರು ಹೇಳಿದಾಗೆ, ಇಲ್ಲಿ ಬೊಮ್ಮಾಯಿ ಕೇಸ್ನಲ್ಲಿ ಪ್ರಶಂಸನೆಯನ್ನು ಮಾಡಿದ್ದಾರೆ, ಒತ್ತಿ ಒತ್ತಿ ಹೇಳಿದ್ದಾರೆ. ಎಸ್.ಆರ್. ಬೊಮ್ಮಾಯಿ 1994ನೇ ಇಸ್ವಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯ ಅನ್ನತಕ್ಕಂಥದ್ದು ಅವಿಭಾಜ್ಯ ಅಂಗ ಸಂವಿಧಾನದಲ್ಲಿ. ನ್ಯಾಯಾಂಗಕ್ಕೆ ಪ್ರಬಲವಾದ ಅಧಿಕಾರವನ್ನು ಕೊಟ್ಟಿರ್ತಕ್ಕಂಥದ್ದು ಸಂವಿಧಾನದಲ್ಲಿ. ಪರಿವೀಕ್ಷಣೆ ಮಾಡ್ತಕ್ಕಂಥ ಅಧಿಕಾರ ಕೊಟ್ಟಿರೋದು ನ್ಯಾಯಾಂಗಕ್ಕೆ. ಸಂವಿಧಾನದ ನ್ಯಾಯಾಲಯಗಳು, ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯಗಳು. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಬಹಳ ವಿಶಾಲವಾಗಿ ಹೇಳಿದ್ದಾರೆ, federal feature of the constitution, ಒಕ್ಕೂಟಗಳ ರಾಜ್ಯಗಳಿಗೆ ಮೂಲಭೂತವಾದ ತತ್ವ ಅಂತ ಹೇಳಿದ್ದಾರೆ. The basic structure of the constitution. ಅಲಗಾಡಿಸಕ್ಕೆ ಆಗುದಿಲ್ಲ, ಮುಟ್ಟಕ್ಕೆ ಆಗುದಿಲ್ಲ. ಇದನ್ನೆಲ್ಲ ಮರೆತು ಬಿಟ್ಟು ನಡವಳಿಕೆಗಳು ಮಾಡ್ತಾ ಇದ್ದಾರೆ ಭಾರತ ದೇಶದ ಸರ್ಕಾರ. ಅದು ತೋರಿಸುತ್ತದೆ, ಭಾರತ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರಗಳಾಗಲಿ, ಸ್ಥಳೀಯ ಸಂಸ್ಥೆಗಳಾಗಲಿ, ಸಂವಿಧಾನದ ಅಡಿಯಲ್ಲಿ ಆಡಳಿತವನ್ನು ನೀಡತಕ್ಕಂತಹ ಸಂವಿಧಾನಬದ್ಧವಾದ ಕರ್ತವ್ಯ ಅವ್ರದ್ದು. ಸಂವಿಧಾನಬದ್ಧವಾಗಿರ್ತಕ್ಕಂಥ ಕರ್ತವ್ಯವನ್ನ ಬದಿಗೆ ಒತ್ತಿ ಆಡಳಿತವನ್ನು ನಾವು ಮಾಡ್ತೀವಿ ಅಂತ ಹೇಳಿ ತಿಳ್ಕೊಂಡ್ರೆ ತಪ್ಪು ತಿಳುವಳಿಕೆ, ಸಂವಿಧಾನ ವಿರೋಧಿ ತಿಳುವಳಿಕೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಿದ್ದೇನೆ. ಸರ್ವೋಚ್ಚ ನ್ಯಾಯಾಲಯ ಬೊಮ್ಮಾಯಿ ಕೇಸನ್ನ Prime Minister is binding, Government of India is binding, President of India, it is binding. It's binding on the Supreme Court, binding on the judges, binding on the bureaucracy.
ಬೊಮ್ಮಾಯಿ ಕೇಸ್ನಲ್ಲಿ ಒಕ್ಕೂಟ ರಾಜ್ಯಗಳು ಮೂಲಭೂತ ತತ್ವ ಅಂತ ಹೇಳಿ ಪ್ರಶಂಸೆ ಮಾಡಿದಾಗ, ಕೇಶವಾನಂದ ಭಾರತಿ ಕೇಸ್ನಲ್ಲಿ 13 ಜನ ನ್ಯಾಯಮೂರ್ತಿಗಳು, ಸಂವಿಧಾನದ ಪೀಠ 73ನೇ ಇಸ್ವಿಯಲ್ಲಿ ಕೇರಳ ಲ್ಯಾಂಡ್ ರಿಫಾರ್ಮ್ಸ್ ತಿದ್ದುಪಡಿ ಕಾಯ್ದೆಯನ್ನು ಪರಿವೀಕ್ಷಣೆ ಮಾಡುವಾಗ ಪ್ರಸ್ತಾವನೆಯಲ್ಲಿರ್ತಕ್ಕಂಥ ವಿಷಯಗಳು ಅದು ಸಾರ್ವಭೌಮತ್ವ, ಸಮಾಜವಾದ, ಜಾತ್ಯತೀತತೆ, ಪ್ರಜಾಪ್ರಭುತ್ವ, ಇವೆಲ್ಲ ಕೂಡ ಮೂಲಭೂತ ತತ್ವಗಳು. ಈ ತತ್ವಗಳನ್ನು ತಿದ್ದುಪಡಿ ಮಾಡೋದಕ್ಕೆ ಪಾರ್ಲಿಮೆಂಟಿಗೆ ಅಧಿಕಾರ ಇಲ್ಲ ಅಂತಕ್ಕಂಥ ವಿಚಾರವನ್ನ ಸ್ಪಷ್ಟೀಕರಿಸಿದ್ದಾರೆ. ಆದ್ರಿಂದ ಬೊಮ್ಮಾಯಿ ಕೇಸ್ನಲ್ಲಿ ಫೆಡರಲ್ ಫ್ಯೂಚರ್, ಒಕ್ಕೂಟ ರಾಷ್ಟ್ರ, federal future of the constitution, ಸಂವಿಧಾನ ಅಂತ ಹೇಳುವಾಗ ಅದರ ಮೇಲೆ ನೀವು ರಾಜ್ಯಪಾಲರ ಏಜೆಂಟ್ಗಳನ್ನು ಇಟ್ಟುಕೊಂಡು ಅದನ್ನ ಅಲಗಾಡಿಸಕ್ಕೆ ಪ್ರಯತ್ನ ಮಾಡ್ತಕ್ಕಂತಹ ಅಧಿಕಾರವನ್ನು ಚಲಾಯಿಸಿದ್ರೆ ಇಂತಹ ಸಮಾಲೋಚನೆ ಸಮಾರಂಭಗಳು ಇಡೀ ದೇಶದ ಉದ್ದಕ್ಕೂ ನಡೀತವೆ ಅಂತಕ್ಕಂಥದ್ದನ್ನ ಇದು message must go to the Bharat ಸರ್ಕಾರ ಅಂತಕ್ಕಂಥ ವಿಚಾರ ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಈ ದೇಶ ನಮ್ಮದು, ದೇಶದ ಜನರು ನಾವು. ಅದರ ಜೊತೆಗೆ ರಾಜ್ಯಗಳ ವಿಂಗಡಣೆ ಒಕ್ಕೂಟ ರಾಷ್ಟ್ರಗಳ ಮೂಲಭೂತ ತತ್ವ, ಸಂವಿಧಾನದಲ್ಲಿ ಅದಕ್ಕೆ ರಕ್ಷಣೆ ಇದೆ, ಅಧಿಕಾರ ಕೊಟ್ಟಿದ್ದಾರೆ. 7ನೇ ಶೆಡ್ಯೂಲ್ನಲ್ಲಿ ಪಾರ್ಲಿಮೆಂಟಿಗೆ ಮೊದಲನೇ ಪಟ್ಟಿಯಲ್ಲಿ ಏನು ನಿಮಗೆ ಅಧಿಕಾರ, ಶಾಸನಗಳು ಮಾಡೋದಕ್ಕೆ ಅಧಿಕಾರ ಇದೆಯೋ ಅದೇ ರೀತಿ ಎರಡನೇ ಪಟ್ಟಿಯಲ್ಲಿ 7ನೇ ಶೆಡ್ಯೂಲ್ನಲ್ಲಿ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರದಲ್ಲಿ ವ್ಯಾಪ್ತಿ ಇರ್ತಕ್ಕಂಥ ಜನರಿಗೆ ಜನರು ಸಾರ್ವಭೌಮತ್ವವನ್ನು, ಜನರ ಪ್ರತಿನಿಧಿಗಳನ್ನು ಆರಿಸಿ ಪೀಪಲ್ ರೆಪ್ರೆಸೆಂಟೇಟಿವ್ ಕಾಯ್ದೆಯಲ್ಲಿ multi party political parties recognition ಮಾಡಿರುವಾಗ ಈ concept of one party, one nation, one language, one election is unconstitutional. ಯಾರು ಹೇಳಿದ್ರು ನಿಮಗೆ? ಎಲ್ಲಿದೆ ಅದು? ಎಲ್ಲಿಂದ ಬಂತು ನಿನಗೆ ಈ idea? That is not the idea of the constitution. If you exceed, people will teach lesson to you. ನಾ ಸತ್ತೋಗಿಲ್ಲ, ನರ ಸತ್ತೋಗಿಲ್ಲ ನಮಗೆ. ದೇಶದ ಜನತೆ ನಿನಗೆ ಆಡಳಿತ ಕೊಟ್ಟಿದ್ದಾರೆ. ದೇಶದ ಜನತೆ ರಾಜ್ಯದಲ್ಲಿ ಆ ರಾಜಕೀಯ ಪಕ್ಷಗಳಿಗೆ ಮತವನ್ನ, ಸಾರ್ವಭೌಮತ್ವ ಅಧಿಕಾರವನ್ನ ಚಲಾಯಿಸಿ ಸಾರ್ವಭೌಮತ್ವವನ್ನು ಜನರ ಪ್ರತಿನಿಧಿಗಳ ಮುಖಾಂತರ ಸರ್ಕಾರಗಳನ್ನ, ರಾಜ್ಯ ಸರ್ಕಾರಗಳನ್ನ ರಚನೆ ಮಾಡೋದಕ್ಕೆ ಅಧಿಕಾರ ಸಂವಿಧಾನದಲ್ಲಿದೆ. ಅದಿರುವಾಗ ರಾಜ್ಯಪಾಲರುಗಳ ಮುಖಾಂತರ, ಸಿಬಿಐಗಳ ಮುಖಾಂತರ, ಇಡಿಗಳ ಮುಖಾಂತರ ರಾಜ್ಯಗಳ ಮುಖ್ಯಮಂತ್ರಿಗಳನ್ನು ಬಂದೀಖಾನೆಯಲ್ಲಿ ಹಾಕ್ತಕ್ಕಂಥ ಅಧಿಕಾರ ಸಿಬಿಐಗಾಗಲಿ ಇಡಿಗಾಗಲಿ ಇಲ್ಲ ಅಂತಕ್ಕಂಥ ವಿಚಾರವನ್ನ ನಿನ್ನೆ ಡಿವಿಷನ್ ಬೆಂಚ್ ಜಡ್ಜ್ಮೆಂಟ್ನಲ್ಲಿ ಭೂಯನ್ ಅವರು ಹೇಳಿದ್ದಾರೆ. ಹುಷಾರಾಗಿರ್ಬೇಕು. ನೀನು ಅಧಿಕಾರ ದುರುಪಯೋಗ ಮಾಡಿದರೆ ಕಣ್ಮುಚ್ಕೊಂಡು ಕೂತ್ಕೊಳ್ಳೋದಿಲ್ಲ. ಇನ್ನು ನ್ಯಾಯಾಂಗ ಪ್ರಬಲವಾದ ನ್ಯಾಯಾಂಗ, ನಿನ್ನ ಎಕ್ಸಿಕ್ಯೂಟಿವ್ ಆಗಲಿ, ರಾಜಕೀಯ ಎಕ್ಸಿಕ್ಯೂಟಿವ್ ಕಾರ್ಯಾಂಗ ಆಗಲಿ, ಸರ್ಕಾರಗಳಾಗಲಿ, ರಾಜ್ಯಪಾಲರಾಗಲಿ, ರಾಷ್ಟ್ರಪತಿಗಳ ಅಧಿಕಾರವನ್ನು ಉತ್ತರಾಂಚಲದಲ್ಲಿ ಕಿತ್ತು ಬಿಸಾಕಿದರು 2014ರಲ್ಲಿ. ಗಮನ ಇರಲಿ. ಚುನಾಯಿತ ಪಟ್ಟಿರ್ತಕ್ಕಂಥ ರಾಜ್ಯಗಳನ್ನ ಕಿತ್ತಾಕಿದಾಗ ವರದಿ ರಾಷ್ಟ್ರಪತಿ ಅದನ್ನು ಮಾಡಿರ್ತಕ್ಕಂಥ ಸರಿ ಇಲ್ಲ ಅಂತ ಹೇಳಿ ತೀರ್ಪು ಕೊಟ್ಟಿರ್ತಕ್ಕಂತಹದ್ದು ಉತ್ತರ ಪ್ರದೇಶ್ ಉತ್ತರಾಂಚಲದಲ್ಲಿ ಜೋಸೆಫ್. ಆ ಜೋಸೆಫ್ ಮುಖ್ಯಮಂತ್ರಿ ಆಗಿದ್ದಾಗ ಅವನ ಸರ್ವೋಚ್ಚ ನ್ಯಾಯಾಲಯಕ್ಕೆ 1 ವರ್ಷ 2 ವರ್ಷ ತಡ ಮಾಡಿದ್ರು. ಆ ಸಂದರ್ಭದಲ್ಲಿ ನಾನು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೂತಿದ್ದೆ. ಮುಖ್ಯ ನ್ಯಾಯಾಧೀಶಗಳ ಒಂದು ಸಮಾರಂಭಕ್ಕೆ ಬಂದಾಗ ಅವರಿಗೆ ಭುಜ ತಟ್ಟಿದೆ ನಾನು. Hats off to Chief Justice Mrs Joseph ಅಂತ ಹೇಳಿದೆ. ಅಂದರೆ ಈ ದೇಶದಲ್ಲಿ ಬಲಯುತವಾಗಿರ್ತಕ್ಕಂತಹ, ಶಕ್ತಿಶಾಲಿಯಾಗಿರ್ತಕ್ಕಂತಹ, ಧೈರ್ಯಶಾಲಿಯಾಗಿರ್ತಕ್ಕಂಥ ನ್ಯಾಯಾಧೀಶರು ಇದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಿದ್ದೇನೆ. ಆದ್ದರಿಂದ ನಾನು ನಿವೃತ್ತಿ ಆದರೂ ಕೂಡ ಈ ಸಮಾರಂಭಕ್ಕೆ ಕರೆದಾಗ ನಾನು ಒಪ್ಪಿಗೆ ಕೊಟ್ಟು ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳಿ ಅಧ್ಯಕ್ಷತೆಯನ್ನು ವಹಿಸಕ್ಕೆ ಬಂದಿದ್ದೀನಿ. ಅಷ್ಟೇ ಅಲ್ಲ, ನನ್ನ ಪ್ರಾಣ ಇರುವವರು ಕೂಡ ಈ ದೇಶದಲ್ಲಿ ಈ ರೀತಿಯ ಸಾರ್ವಭೌಮತ್ವ, ಜನರ ದೇಶವನ್ನು ಉಳಿಸ್ತಕ್ಕಂತಹ, ಸಂವಿಧಾನವನ್ನ ಬಡಿ ಶೋಷಣೆ ಮಾಡ್ತಕ್ಕಂತಹ, ಸಂವಿಧಾನ ವಿರೋಧವಾಗಿ ನಡ್ಕೊಳ್ತಕ್ಕಂತಹ ಕೆಲಸ ಕಾರ್ಯಗಳ ಯಾರು ಮಾಡಿದ್ರು ಕೂಡ, ಅದು ರಾಜ್ಯ ಸರ್ಕಾರ ಮಾಡಿದ್ರು ವಿರೋಧ, ಭಾರತ ಸರ್ಕಾರ ಮಾಡಿದ್ರು ಕೂಡ ವಿರೋಧ ಮಾಡ್ತಕ್ಕಂತಹ ಚಿಂತನೆ ಇರ್ತಕ್ಕಂಥ ಒಬ್ಬ ನ್ಯಾಯಮೂರ್ತಿ ನಿಮ್ಮ ಮುಂದೆ ಇವತ್ತು ನಾನು ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ನಮ್ಮಂಥವ್ರು ಬಹಳ ಜನ ದೇಶದಲ್ಲಿದ್ದಾರೆ ಈ ರೀತಿ ಚಿಂತನೆ ಮಾಡೋರು. ಕೂತ್ಕೊಂಡಿರ್ತಕ್ಕಂಥವ್ರು ಕೂಡ ನಿನ್ನೆ ಕೇಜ್ರಿವಾಲ್ ಕೇಸ್ನಲ್ಲಿ ಡಿಸೆಂಟ್ ಒಪಿನಿಯನ್ ಕೊಟ್ಟಿದ್ದಾರೆ. ಇವತ್ತು ಹಿಂದೂ ಪೇಪರ್ನಲ್ಲಿ ನೋಡಿ ನಿಮ್ಗೆ ಅರ್ಥ ಆಗ್ತದೆ, ಡೆಕ್ಕನ್ ಹೆರಾಲ್ಡ್ ಪೇಪರ್ನಲ್ಲಿ ಓದಿ ನಿಮ್ಗೆ ಅರ್ಥ ಆಗ್ತದೆ. ನೀನು ಟ್ರಯಲ್ ಕೋರ್ಟ್ನವರು ಇಡಿ ಕೇಸ್ನಲ್ಲಿ ಬೇಲ್ ಕೊಟ್ಟಾಗ ಇನ್ನು ಕೊಡ್ತಾರೆ ಅಂತ ಊಹಿಸಿ ಸಿಬಿಐ ಏಜೆನ್ಸಿ ಹುನ್ನಾರ ಮಾಡಿ ಆ ಕೇಸ್ನಲ್ಲಿ ಆರೋಪ, ಇಡಿ ಕೇಸ್ನಲ್ಲಿ ಆರೋಪ ಒಂದೇ ರೀತಿ ಇದ್ದರೂ ಕೂಡ ಈ ಕೇಸ್ನಲ್ಲಿ ಅರೆಸ್ಟ್ ಮಾಡಿ 2 ತಿಂಗಳು ಒಳಗಡೆ ಜೈಲಿನಲ್ಲಿ ಇಡ್ಬೋದಾಗಿತ್ತು. ಹೊರತು ಸತತವಾಗಿ ನೀನು ಜೈಲಿನಲ್ಲೇ ಇಡ್ತಕ್ಕಂತಹ ಅಧಿಕಾರ ಇಡಿಗಾಗಲಿ ಸಿಬಿಐಗಾಗಲಿ ಇಲ್ಲ ಅಂತಕ್ಕಂಥ ವಿಚಾರವನ್ನ ನೀನು ಸರ್ವೋಚ್ಚ ನ್ಯಾಯಾಲಯ ಹೇಳಿದೆ. ಆದ್ರಿಂದ ಚುನಾಯಿತ ಪಟ್ಟಿರ್ತಕ್ಕಂಥ ರಾಜ್ಯ ಸರ್ಕಾರಗಳನ್ನು ಅಲುಗಾಡ್ಸಕ್ಕೆ ನೀವು ಹೋದ್ರೆ ಜನ ಭಾರತ ಸರ್ಕಾರನೇ ಅಲುಗಾಡಿಸ್ತಾರೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಿದ್ದೇನೆ. ನಮಗೆ ಸ್ವಲ್ಪ ನಿಷ್ಕ್ರಿಯತೆ ಬಂದಿದೆ. ಸಂಘಗಳಿಗೆ ನಿಷ್ಕ್ರಿಯತೆ, ರಾಜಕೀಯ ಪಕ್ಷಗಳಿಗೆ ನಿಷ್ಕ್ರಿಯತೆ. ರಾಜಕೀಯ ಪಕ್ಷಗಳು ಜನರ ಪ್ರತಿನಿಧಿಗಳಿಂದ ಚುನಾಯಿತರಾಗಿ ಸರ್ಕಾರಗಳನ್ನು ರಚನೆ ಮಾಡಿದ ಮೇಲೆ ಜನರನ್ನ ಮರೀತಾರೆ. ಆ ಸರ್ಕಾರಗಳು ಕೂಡ ಎಚ್ಚರಿಕೆ ನೀಡಬೇಕಾಗಿದೆ. ನಾವು ಜನರನ್ನ ಮರೆತು ಜನರಿಂದ ಆಯ್ಕೆಯಾಗಿರ್ತಕ್ಕಂಥ ಯಾವುದೇ ಸರ್ಕಾರ ಆಗಲಿ ಅದು ಬಹಳ ದಿವಸ ಉಳಿಯುವುದಿಲ್ಲ ಅಂತಕ್ಕಂಥ ಮೆಸೇಜನ್ನು ಕೂಡ ನಾವು ಕೊಡಬೇಕಾಗಿದೆ. ಆದ್ರಿಂದ ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸಿದ್ದೀನಿ. ನ್ಯಾಯಮೂರ್ತಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಸಾಹಿತಿಗಳು ಮತ್ತು ಚಿಂತಕರಿಗೆ ಮಾತ್ರ ಸೀಮಿತ ಅಲ್ಲ ಇದು. ಪ್ರತಿಯೊಬ್ಬ ಪ್ರಜೆಗೆ ಇದು ಸಂಬಂಧಪಟ್ಟಿರ್ತಕ್ಕಂಥ ವಿಷಯ. ಚುನಾಯಿತರಾಗಿ ರಾಜಕೀಯ ಪಕ್ಷಗಳ ಮುಖಾಂತರ ಸರ್ಕಾರಗಳನ್ನು ರಚನೆ ಮಾಡುವಾಗ ಆಮಿಷ ಒಡ್ಡಿ ಸರ್ಕಾರಗಳನ್ನು ಪತನ ಮಾಡ್ತಕ್ಕಂಥ ಹುನ್ನಾರ ಮಾಡಿದರೆ ಅವರಿಗೆ ಬುದ್ಧಿ ಕಲಿಸ್ತಕ್ಕಂಥದ್ದು ನ್ಯಾಯಾಲಯಗಳು ಮಾಡಬೇಕು. ನ್ಯಾಯಾಲಯಗಳು ವಿಫಲವಾದಾಗ ಜನರು ಅದನ್ನು ಸರಿಯಾದ ಉತ್ತರವನ್ನು ಕೊಡ್ತಕ್ಕಂಥ ಸಮಯ ನಮಗೆಲ್ಲ ಒದಗಿ ಬಂದಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ. ನಾನು ಹೇಳ್ತಾ ಇದ್ದೆ, ಇವತ್ತು ಆಫ್ಟರ್ the globalisation ಜನರು ಬಹಳ ಜನ ಒಪ್ಪುವುದಿಲ್ಲ, ಮನಮೋಹನ್ ಸಿಂಗ್ ಕೂಡ ಒಪ್ಪುವುದಿಲ್ಲ. ಬಹಳ ತೀವ್ರವಾಗಿ ಲೆಫ್ಟ್ ಪಾರ್ಟೀಸು ವಿರೋಧ ಮಾಡಿದರು. ಅದರ ಪರಿಣಾಮ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಲೆಫ್ಟಸ್ಟ್ ಪ್ರೊಟೆಸ್ಟ್ ಮಾಡಿದರು, ತ್ಯಾಗ ಮಾಡಿದರು, ಬಲಿದಾನ ಆಯಿತು, ಬೆಂಬಲ ಕೊಡಲಿಲ್ಲ ಬಂಡವಾಳಶಾಹಿ ರಾಜಕೀಯ ಪಕ್ಷಗಳು. ಏನಂತ ಹೇಳಿದ್ರೆ, ಬಂಡವಾಳ ಇದ್ರೆ ದೇಶದ ಪ್ರಗತಿ ಆಗ್ತದೆ ಅಂತ ಸಾಧ್ಯ ಇಲ್ಲ. ಬಂಡವಾಳದ ಜೊತೆಗೆ ಜನರ ಕಲ್ಯಾಣನ ಆಲೋಚನೆ ಮಾಡಬೇಕಾಗಿದೆ. ನಿರುದ್ಯೋಗ ಸಮಸ್ಯೆ, ಹಸಿವು ಇಲ್ವಾ, ಗ್ಲೋಬಲೈಸೇಷನ್. ಪ್ರಧಾನಮಂತ್ರಿ ನರಸಿಂಹರಾವ್ ಕಾಲದಲ್ಲಿ ಬಹಳ ಬಹಳ ಮಾಡಿಬಿಟ್ರು. ಕಂಪ್ಯೂಟರ್ಸ್ ಎಲ್ಲ ಬಂದ್ಬಿಟ್ಟಿದೆ ಈ ದೇಶದಲ್ಲಿ, ಕಾರ್ಖಾನೆಗಳು ಅಂತ. ಕಂಪ್ಯೂಟರ್ಗಳು ಬಂದು ಹಸಿವು ಕಮ್ಮಿ ಆಗಿದೆಯಾ? ಬಟ್ ಕಾರ್ಖಾನೆಗಳಲ್ಲಿ ನ್ಯಾಯ ಸಿಕ್ಕಿದೆಯಾ? ಶೋಷಣೆ ನಿಂತಿದೆಯಾ? ಆದ್ರಿಂದ ಜನರಿಗೆ ಸರ್ಕಾರ ನೀತಿ, ಸರ್ಕಾರದ ಆಡಳಿತ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥದ್ದು. ಭಾರತ ಸರ್ಕಾರದ ಜವಾಬ್ದಾರಿ ಏನಿತ್ತು? 4 ಕಾನೂನುಗಳನ್ನು ಕೃಷಿಕರಿಗೆ ಮಾಡಿದ್ರಲ್ಲ, ಎಲ್ಲಿದೆ ನಿನಗೆ ಅಧಿಕಾರದ ವ್ಯಾಪ್ತಿ?
ಅದು state subject list agriculture. APMC is the state subject. Land reforms is the state subject. Land and revenue reforms is the state subject in the seventh schedule. ಎಲ್ಲಿ ಬಂತು ನಿನಗೆ? ನೀನು ಅಂತಾರಾಷ್ಟ್ರೀಯ ಸಾಮ್ರಾಜ್ಯ ಶಾಹಿಗಳ ಜೊತೆ ಶಾಮೀಲಾಗಿ ಲ್ಯಾಂಡ್ ರಿಫಾರ್ಮ್ಸ್ಗೆ ತಿದ್ದುಪಡಿ, APMCಗೆ ತಿದ್ದುಪಡಿ, ಬಂಡವಾಳಶಾಹಿ ಪರ ಇರ್ತಕ್ಕಂತಹ ಸರ್ಕಾರಗಳನ್ನು ರಾಜಿ ಮಾಡಿಕೊಂಡು ಜನ ವಿರೋಧಿ, ರೈತ ವಿರೋಧಿ, ಮಹಿಳಾ ವಿರೋಧಿ ಕಾನೂನುಗಳನ್ನು ರಚನೆ ಮಾಡಿ ರೈತ ವಿರೋಧಿ ಮಾಡಿ 2 ವರ್ಷ ಹೋರಾಟ ಮಾಡಿದ್ರಲ್ಲ ರೈತರು, ನೂರಾರು ಜನ ಪ್ರಾಣ ತ್ಯಾಗ ಮಾಡಿದ್ರಲ್ಲ, ಅದು ನಿನಗೆ ವ್ಯಾಪ್ತಿಯಲ್ಲಿದೆ. ಒಕ್ಕೂಟ ರಾಷ್ಟ್ರಗಳ ದೇಶ ಭಾರತ ದೇಶ. ಯಾವತ್ತು 57ನೇ ಇಸ್ವಿಯಲ್ಲಿ ಕ್ಷಾಮ ಬಂದಾಗ ರಿಫಾರ್ಮ್ಸ್ ಮಾಡಬಹುದು ಅಂತ ತಾತ್ಕಾಲಿಕವಾಗಿ ಕೇಂದ್ರಕ್ಕೆ, ಅಂದರೆ ಭಾರತ ದೇಶ ಸರ್ಕಾರಕ್ಕೆ ಕೊಟ್ಟಿದ್ದು ಆ ವ್ಯಾಪ್ತಿಯನ್ನ ಮಿಸ್ಯೂಸ್ ಮಾಡಿ ನೀವು 4 ಕಾಯ್ದೆಗಳನ್ನು ರೈತರಿಗೆ ಇಲ್ಲಿವರೆಗೂ Congress ಸರ್ಕಾರನೂ ಮಾಡಲಿಲ್ಲ, ಈ ಇರ್ತಕ್ಕಂಥ ಸರ್ಕಾರನೂ ಕೂಡ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೊಡಲಿಲ್ಲ. ಇವತ್ತು ಗ್ರಾಮೀಣ ಪ್ರದೇಶದ ಬದುಕು ಏನಾಗಿದೆ ಅಂತ ನಿಮಗೆ ಅರ್ಥ ಆಗ್ತಿಲ್ಲ. ನಾನು ರೈತ, ಬೆಳೆ ಬೆಳ್ತಾ ಇಲ್ಲ, ರಸಗೊಬ್ಬರಗಳಿಗೆ ಪ್ರಚೋದನೆ ಮಾಡ್ತಾ ಇದ್ದಾರೆ, ಔಷಧಿಗಳ ಕಂಪನಿಗಳಿಗೆ ಕಿಮ್ಮತ್ತು ಕೊಡ್ತಿದ್ದಾರೆ ಭಾರತ ಸರ್ಕಾರ. ಪಾಲಿಸಿ ನೀವು ನೋಡಿ, ನೀವು ಔಷಧಿ ಮಾಡ್ತಕ್ಕಂಥವನು ಬಂಡವಾಳಶಾಹಿ ಆಗಿದ್ದಾನೆ ಇವತ್ತು. ಭೂಮಿಯಲ್ಲಿ ಔಷಧಿ ಹಾಕ್ತಾನೆ, ಬೆಲೆ ಬೆಳೆಯಲ್ಲ ಅಂತ ಹೇಳಿ ಜನರಿಗೆ ತಲೆಯಲ್ಲಿ ತುಂಬಿದರ ಸಗಣಿ. ಅಂದ್ರೆ ನಿನ್ನ ಸಂವಿಧಾನದ ಅಧಿಕಾರದ ವ್ಯಾಪ್ತಿಯನ್ನ, ಶಾಸನ ಸಭೆಯ ಅಧಿಕಾರದ ವ್ಯಾಪ್ತಿಯನ್ನ ಮೀರಿ ರೈತ ವಿರೋಧಿ ಕಾನೂನುಗಳನ್ನು ಮಾಡಿದಿರಿ. 27 ಕಾರ್ಮಿಕ ಕಾಯ್ದೆಗಳು ಇತ್ತು. ಕಾರ್ಮಿಕ ಶಕ್ತಿ ಇಲ್ಲದೇ ದೇಶ, ಯಾವುದೇ ದೇಶ ಬೆಳೆಯಲಿಕ್ಕೆ ಸಾಧ್ಯ ಇಲ್ಲ. ಕಾರ್ಮಿಕ ಶಕ್ತಿ ರೈತರು ಒಂದು ಅಂತ ಹೇಳ್ತಕ್ಕಂಥ ಲೆನಿನ್ ಮಾತನ್ನ ನಾವು ಒಪ್ಪಬೇಕಾಗಿದೆ. ಅದನ್ನು ಮರೆತು ಬಿಟ್ಟು ಈ ಬಂಡವಾಳಶಾಹಿ ಎಕನಾಮಿಕ್ಸ್ ಅನ್ನು ನಾವು ಇಂಟ್ರಡ್ಯೂಸ್ ಮಾಡಿರ್ತಕ್ಕಂಥ ಮನಮೋಹನ್ ಸಿಂಗ್ ನಾವು ಹೇಳುವುದಾಗಲಿ, ನರಸಿಂಹರಾವ್ ಹೊಗಳುವುದಾಗಲಿ ಮಾಡಿದಾಗ ಈ ದೇಶದ ಪರಿಸ್ಥಿತಿ ಇವತ್ತು ನಿರುದ್ಯೋಗ ಸಮಸ್ಯೆ ಮತ್ತೆ ಸಾವಿನಿಂದ, ಹಸಿವಿನಿಂದ ಸಾವು ಮಾಡ್ತಾ ಇರ್ತಕ್ಕಂಥ ವಿಚಾರವನ್ನು ನಾವು ನೋಡ್ತಾ ಇದ್ದೀವಿ. ಆದ್ರಿಂದ ನಾವು ಈ ದೇಶದ ಸಮಸ್ತ ಜನ ಅದು ಎಡಪಂಥೀಯ ರಾಜಕೀಯ ತತ್ವ ಬಿಟ್ಟಾಕಿ ಪಕ್ಕಕ್ಕಿಡಿ ಸಂಸದೀಯ ಪ್ರಜಾಪ್ರಭುತ್ವವನ್ನು ಉಳಿಸದೆ ದೇಶದಲ್ಲಿ ಅರಾಜಕತೆ ನಡೀತದೆ. ಟೆರರಿಸ್ಟ್ ಯಾಕಾಯ್ತು, ಮಾವೋಯಿಸ್ಟ್ ಯಾಕಾಯ್ತು, ನಕ್ಸಲೈಟ್ಸ್ ಯಾಕಾದ್ರು? ಯಾರು ಉತ್ತರ ಕೊಡೋರು? ಉತ್ತರ ಕೊಡೋರು ನಮ್ಮನ್ನು ಆಳ್ತಕ್ಕಂಥ ಜನ. ಅವರಿಗೆ ಉದ್ಯೋಗ ಕೊಡಲಿಲ್ಲ, ಏನಾಗ್ತಾರೆ? Engineers have become, doctors have become, intellectuals have become Naxalites and Maoist. ಯಾಕಾದ್ರು? ಅವರು ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಹಸಿವಿನಿಂದ ಸಾಯ್ತಾ ಇರೋದನ್ನ ನೋಡೋಕ್ಕಾಗ್ತಾ ಇಲ್ಲ. ಭೂಮಾಲೀಕರ ದರ್ಪ ನಾನು ಬಿಟ್ಟಿಲ್ಲ. ಬಂಡವಾಳಶಾಹಿಗಳ ಶೋಷಣೆ ಇನ್ನು ಮುಂದೆ ನಡೀತಾ ಇದೆ. ಆದ್ರಿಂದ ರಾಜ್ಯ ಸರ್ಕಾರಗಳ ವ್ಯಾಪ್ತಿ ನಡೆಯುವಾಗ ನಿನ್ನ ಯಜಮಾನಿಕೆ ಇಲ್ಲಿ ಸಲ್ಲದು. ಯಾವ ಕೇಸು ಕೃತಕವಾಗಿರ್ತಕ್ಕಂಥ ಕೇಸುಗಳನ್ನ ದಳ್ಳಾಳಿಗಳನ್ನ ಹಿಡ್ಕೊಂಡು, ಮಿಸ್ಟರ್ ಪಾಟೀಲ್, ದಳ್ಳಾಳಿಗಳನ್ನ ಹಿಡ್ಕೊಂಡು ಕೇಸ್ಗಳನ್ನು ಹಾಕ್ತಕ್ಕಂತಹ ಒಂದು ನಿರ್ಮಾಣ ಮಾಡಿ ಎಲ್ಲ ಸೀನಿಯರ್ ಕೌನ್ಸಿಲ್ಸು ಪಬ್ಲಿಕ್, ನಿನಗೆ ವೆಂಕಟೇಶ್, ನಿನಗೆ ಸೀನಿಯರ್ ಕೌನ್ಸಿಲ್ ಇದ್ದಾರೆ ಕೋರ್ಟ್ನಲ್ಲಿ, ನಿನಗೆ 4 ಲಕ್ಷ 8 ಲಕ್ಷ ಸುಪ್ರೀಂ ಕೋರ್ಟಿಂದ ಕರ್ಕೊಂಡ್ಬಂದು ಆರ್ಗ್ಯುಮೆಂಟ್ ಮಾಡ್ತಕ್ಕಂಥದ್ದು ನಡೀತಾ ಇದೆ ವ್ಯವಹಾರ. ಜಾರ್ಖಂಡ್ನಲ್ಲಿ 2016ರಲ್ಲಿ ಕೇಸ್ ಹಾಕಿರ್ತಕ್ಕಂಥದ್ದನ್ನು ಎಲೆಕ್ಷನ್ ಟೈಮ್ನಲ್ಲಿ ಒಳಗಡೆ ಹಾಕಿ ಮಾರ್ಪಾಟ್ ಮಾಡಿದ್ರು ಚೀಫ್ ಮಿನಿಸ್ಟರ್ನ, ಸರ್ಕಾರನ ತೆಗಿಬೇಕು ಅಂತ. ಇಲ್ಲಿ ಹೋದ ಸಲ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲೆಕ್ಟ್ ಆಗಿರ್ತಕ್ಕಂಥ ಸರ್ಕಾರನ ಕಿತ್ತು ಬಿಸಾಕಿದ್ರಿ, ಇವರನ್ನ ಡಿಫೆಕ್ಟ್ ಮಾಡಿದ್ರಿ, 10th schedule disqualify ಮಾಡಿದ್ರು. ಚುನಾವಣೆಗೆ ಹೋಗಿ ದುಡ್ಡು ಕೊಟ್ಟು ಗೆದ್ಕೊಂಡು ಬಂದ್ರಿ, ಸರ್ಕಾರ ರಚನೆ ಮಾಡಿದ್ರಿ. ಇಲ್ಲಿ ಕೂಡ 2021ರಲ್ಲಿ ಲ್ಯಾಂಡ್ ರಿಫಾರ್ಮ್ಸ್ ಅಮೆಂಡ್ಮೆಂಟ್ ಮಾಡಿದ್ರಿ. ಅಂದರೆ ಭಾರತ ಸರ್ಕಾರದ ನೀತಿಯನ್ನು ನೀವು ಅಳವಡಿಸಿದ್ರಿ, APMC ಕಾಯ್ದೆಗೆನ ತಿದ್ದುಪಡಿ ಮಾಡಿದ್ರಿ. ಅಂದರೆ ನಿಮ್ಮ ಡಿಕ್ಟೇಟಿಂದ ರಾಜ್ಯ ಸರ್ಕಾರದ ಶಾಸನಗಳನ್ನು ಮಾಡೋದಾದ್ರೆ ಒಕ್ಕೂಟ ಆ ಫೆಡರಲ್ ಫ್ಯೂಚರ್ ಆಫ್ the constitution ಗೆ ಧಕ್ಕೆ ಆದಾಗ ಅಲ್ವಾ? ಅದನ್ನ ಸಂವಿಧಾನವನ್ನು ಮುರಿದಾಕ್ತಕ್ಕಂಥ ಕೆಲಸವನ್ನು ನೀವು ಮಾಡೋದು. ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನವನ್ನು ಮಾಡಿ ಸರ್ಕಾರಗಳನ್ನು ರಚನೆ ಮಾಡಿ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು, ಮಂತ್ರಿಗಳು ಆಗಿ ನೀವು ಯಾವ ರೀತಿ ನೀವು ರಾಜ್ಯ ಸರ್ಕಾರಗಳ ಮೇಲೆ ಗದಪ್ರಹಾರ ಮಾಡೋಕ್ಕೆ ನೀವು ರಾಜ್ಯಪಾಲರ ನೇಮಕಾತಿಯ ಒಂದು ಪದ್ಧತಿಯನ್ನು ಚೇಂಜ್ ಮಾಡ್ತಕ್ಕಂಥ ಅವಶ್ಯಕತೆ ಇವತ್ತು ಬಂದಿದೆ ಈ ದೇಶದಲ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸುತ್ತಿದ್ದೇನೆ. ಯಾಕಂತ ಹೇಳಿದ್ರೆ ಗವರ್ನರ್ಸ್ ಆಫ್ ಎ ಸ್ಟೇಟ್, ಅದಕ್ಕೆ ಸರ್ಕಾರಿ ಕಮಿಷನ್ ರಿಪೋರ್ಟ್ ಇದೆ, ಯಾವ ರೀತಿ ಮಾಡಬೇಕು, ಅವರದ ವ್ಯಾಪ್ತಿ ಏನು. ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾ ಇದ್ದಾರೆ, ಬಿಲ್ಗಳನ್ನು ನೀವು ಅನುಮೋದನೆ ಕೊಡಲ್ಲ, ಬಿಲ್ಗಳನ್ನು ರಾಷ್ಟ್ರಪತಿ ಅನುಮೋದನೆ ಬೇಡದೇ ಇರ್ತಕ್ಕಂಥ ಬಿಲ್ಗಳನ್ನ ರಾಷ್ಟ್ರಪತಿ ಕಳಿಸ್ತೀರಿ, ಇದು ನಡೀತಾ ಇದೆ. ಅಂದರೆ ನಿಮ್ಮ ಯಜಮಾನಿಕೆ ರಾಜ್ಯಪಾಲರ ವತಿಯಿಂದ ರಾಜ್ಯ ಸರ್ಕಾರಗಳ ಸುಗಮವಾಗಿ ಸಂವಿಧಾನಬದ್ಧ ಆಡಳಿತವನ್ನು ಜನರಿಗೆ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯವನ್ನು ಕೊಡದೇ ಇರ್ತಕ್ಕಂಥದ್ದನ್ನು ಅಲ್ಲಿ ಕೊಂದಾಕ್ತಾ ಇದ್ದೀರಿ. ಇದು ಜನ ಸಹಿಸಬಾರದು, ಇದನ್ನು ನಿಲ್ಲಿಸಬೇಕು. ಇದು ನಿಲ್ಲಿಸಬೇಕಾದ್ರೆ ಜನಪರ ಹೋರಾಟಗಳು, ಯಾವುದೇ ಸರ್ಕಾರ ಜನವಿರೋಧಿ ಶಾಸನಗಳನ್ನು, ನೀತಿಗಳನ್ನು ಭಾರತ ಸರ್ಕಾರ ಒಕ್ಕೂಟ ರಾಜ್ಯಗಳ ಮೇಲೆ ಗದಪ್ರಹಾರ ಮಾಡಕ್ಕೆ ಹೊರಟಾಗ ಜನರು, ಅವ್ರು ಹೇಳಿದ್ರು ಯುದ್ಧ ಮಾಡಬೇಕು ಅಂತ ಹೇಳಿ, ಖಂಡಿತವಾಗಲೂ ಕೂಡ ಪ್ರತಿಭಟನೆಯ ಮುಖಾಂತರ ಸಮಾಚಾರವನ್ನು ಅವರಿಗೆ ತಿಳಿಸ್ಬೇಕಾಗಿದೆ ಭಾರತ ಸರ್ಕಾರಕ್ಕೆ. ನಿಲ್ಲಿಸಿ ನಿಮ್ಮ ಅಧಿಕಾರದ ದರ್ಪ, the misuse, ದುರುಪಯೋಗ, ಅಧಿಕಾರದ ದುರುಪಯೋಗ ಅಂತಕ್ಕಂಥದ್ದನ್ನು ನಾವು ಪಾಠ ಹೇಳಬೇಕಾಗಿದೆ. ಇದಕ್ಕೆ ಈ ಸಮಾಲೋಚನೆಯಲ್ಲಿ ನಾವು ಬರೀ ಬೆಂಗಳೂರು ನಗರದಲ್ಲಿ ಈ ರೀತಿ ಚಿಂತನೆ, ಸಭೆಗಳು, ವಿಚಾರ ವಿನಿಮಯ ಮಾಡಿದ್ರೆ ಸಾಕಾಗಿಲ್ಲ. ನಮ್ಮದು ಸವಿಸ್ತಾರವಾಗಿ ಈ ವಿಷಯ ನಮ್ಮ ಯೂತ್ಗೆ, ನಮ್ಮ ಮಹಿಳೆಯರಿಗೆ, ನಮ್ಮ ರೈತರಿಗೆ, ನಮ್ಮ ಕಾರ್ಮಿಕರಿಗೆ ತಿಳಿಯಪಡಿಸಬೇಕಾಗಿದೆ. ಆ ಕಾರ್ಯ ಮಾಡ್ತಕ್ಕಂಥ ಕೆಲಸ ಒಂದು ನಾವು ಕೈಗೆತ್ಕೋಬೇಕಾಗಿದೆ. ಇದಕ್ಕೆ ಒಂದು ನಮ್ಮ ಪ್ರೋಗ್ರಾಮನ್ನು ನಾವು ಹಾಕಬೇಕಾಗಿದೆ. ನೀವು ನಾಲ್ಕೈದು ಜನ ಸೇರಿ ಎಲ್ಲ ಯಾವ ರೀತಿ ಲಾಂಗ್ ಟರ್ಮ್ ಕಾರ್ಯಕ್ರಮ, ಶಾರ್ಟ್ ಟರ್ಮ್ ಕಾರ್ಯಕ್ರಮ, ಸಂಘಟನೆಯಲ್ಲಿ ಯಾರನ್ನೆಲ್ಲ ಸೇರಿಸ್ಬೇಕು, ಆ ಸಂಘಟನೆಯಲ್ಲಿ ಸಂಘಟನೆ ಇಲ್ಲದೇ ಯಾವುದು ನಡೆಯುವುದಿಲ್ಲ. ಸ್ಪಾಂಟೇನಿಯಸ್ ಆಗಿ ನಡೀತಕ್ಕಂಥ ಮುಷ್ಕರಗಳು, ಪ್ರತಿಭಟನೆಗಳು ತಾತ್ಕಾಲಿಕ. ಪರ್ಮನೆಂಟ್ ಆಗಿ ಹೋರಾಟ ಜಯಬೇರಿ ಆಗಬೇಕಾದ್ರೆ ನಾವು ಈ ರೀತಿಯ ಸಂಘಟನೆ ಬಹಳ ಮುಖ್ಯ. ಆ ಸಂಘಟನೆಯಲ್ಲಿ ಎಲ್ಲ ವಿಚಾರವಂತರು, ಸಾಹಿತಿಗಳು, ಹೋರಾಟಗಾರರು, ರೈತಪರ ಜನ, ರಾಜಕೀಯ ಪಕ್ಷಗಳು ಕೂಡ ಇದರಲ್ಲಿ ಧುಮುಕಬೇಕಾಗಿದೆ. ರಾಜಕೀಯ ಪಕ್ಷಗಳನ್ನು ಪಕ್ಕಕ್ಕಿಟ್ಟರೆ ಹೋರಾಟಗಳು ಯಶಸ್ವಿ ಆಗುವುದಿಲ್ಲ. ಆದ್ರಿಂದ ರಾಜಕೀಯ ಪಕ್ಷಗಳು ಸಂವಿಧಾನವನ್ನು ರಚನೆ ಮಾಡ್ತಕ್ಕಂಥ ಚಿಂತನೆ ಇರ್ತಕ್ಕಂಥ ರಾಜಕೀಯ ಪಕ್ಷಗಳು, ಸಂವಿಧಾನದ ಮೇಲೆ ನಂಬಿಕೆ ಇರ್ತಕ್ಕಂಥ ರಾಜಕೀಯ ಪಕ್ಷಗಳು ಎಲ್ಲ ಒಟ್ಟುಗೂಡಿ ರೈತ ಸಂಘ, ಯುವಕ ಸಂಘಗಳು, ವಿದ್ಯಾರ್ಥಿಗಳು, ಬುದ್ಧಿಜೀವಿಗಳು, ಸಾಹಿತಿಗಳು, ಮಹಿಳೆಯರು, ಮಹಿಳೆಯ ನಾಯಕರುಗಳು, ಅಲ್ಪಸಂಖ್ಯಾತರು, ದೀನದಲಿತರು ಎಲ್ಲರೂ ಸೇರಬೇಕಾಗಿದೆ. ಅದಕ್ಕೆ ಒಂದು ರೂಪುರೇಷೆಗಳನ್ನು ಮಾಡಬೇಕಾಗಿದೆ. ಇದನ್ನು ಇಡೀ ಗ್ರಾಮ ಪಂಚಾಯತಿ ಲೆವೆಲ್ನಲ್ಲಿ ಈ ಕಾರ್ಯಕ್ರಮಗಳು ನಡೀತಕ್ಕಂತಹ ಜವಾಬ್ದಾರಿಯನ್ನು ನಾವು ತೆಗೆದುಕೋಬೇಕಾಗಿದೆ, ಪರಿವೀಕ್ಷಣೆ ಮಾಡಬೇಕಾಗಿದೆ, ಜನರ ತಲೆಯಲ್ಲಿ ಹೋಗಬೇಕಾಗಿದೆ. ದೇಶದಲ್ಲಿ ಭಾರತ ಸರ್ಕಾರದ ಅಧಿಕಾರದ ದುರುಪಯೋಗ ಯಾವ ರೀತಿ ನಡೆಯುವುದರಿಂದ ಜನರಿಗೆ ತೊಂದರೆ ಯಾವ ರೀತಿ ಆಗ್ತದೆ, ದೇಶಕ್ಕೆ ಕಂಟಕ ಯಾವ ರೀತಿ ಆಗ್ತದೆ, ಪ್ರಗತಿ ಮತ್ತು ಅಭಿವೃದ್ಧಿಗೆ ಕಂಟಕ ಬರ್ತದೆ ಅಂತಕ್ಕಂಥ ವಿಚಾರವನ್ನ ನೀವು ಯೂತ್ಗೆ, ಮಹಿಳೆಯರಿಗೆ, ಕೂಲಿ ಕರ್ಮಿಗಳಿಗೆ, ಕಾರ್ಮಿಕರಿಗೆ, ರೈತರಿಗೆ ತೆಗೆದುಕೊಂಡೋಗಿ ಅವರಿಗೆ ಅರ್ಥೈಸ್ತಕ್ಕಂತಹ ವಿಚಾರವನ್ನು ಹೇಳಿದರೆ ಮಾತ್ರ ಈ ಕೋಮು ಗಲಭೆಗಳ ಮುಖಾಂತರ ಸಮಸ್ಯೆಗಳನ್ನು ದಿಕ್ಕು ತಪ್ಪಿಸಿ ತೋರಿಸ್ತಕ್ಕಂತಹ ಕೆಲಸವನ್ನ ನಿಲ್ಲಿಸೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ನನ್ನ ಚಿಂತನೆ. ಇದು ನನ್ನ ಸಲಹೆ ಈ ಸಂಘಟನೆಗಾರರಿಗೆ. ನಿಮ್ಮ ಸಂಘಟನೆಗೆ ಯಾವುದೇ ರೀತಿಯ ಸಹಕಾರ ಮತ್ತು ಯಾವುದೇ ರೀತಿಯ ಸಲಹೆಗಳು ನನ್ನ ವ್ಯಾಪ್ತಿಯಲ್ಲಿ ಏನಿದೆಯೋ ಅದನ್ನು ಕೊಡೋದಕ್ಕೆ ನಾನು ಸದಾ ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ, ನಾನು ಈ ಹೋರಾಟಕ್ಕೆ, ಜನವಿರೋಧಿ ಒಂದು ಹೋರಾಟಕ್ಕೆ, ಈ ಸಂವಿಧಾನವನ್ನು ರಕ್ಷಣೆ ಮಾಡೋದಕ್ಕೆ, ಪ್ರಜಾಪ್ರಭುತ್ವದ ಮೇಲೆ ಪ್ರವೇಶ ಮಾಡಿ ಧ್ವಂಸ ಮಾಡ್ತಕ್ಕಂಥ ರಾಜಕೀಯ ಪಕ್ಷಗಳಿಗೆ ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡ್ತಕ್ಕಂತಹ ಒಂದು ಪಾಠವನ್ನು ಕಲಿಸಬೇಕು. ಇದು ನಾನು ನೋಡ್ತಾ ಇದ್ದೀನಿ, ಭ್ರಷ್ಟತೆ ಬಹಳ ಜಾಸ್ತಿ ಆಗಿದೆ. ಇದನ್ನು ನಾವು ತಡೆಗಟ್ಟತಕ್ಕಂಥ ರಾಜಕೀಯ ಪಕ್ಷಗಳು ಅಧಿಕಾರ ಮಾಡ್ತಾರಲ್ಲ, ಅವರು ಕೂಡ ನಿಗ್ರಹಿಸ್ತಕ್ಕಂಥ ಅವಶ್ಯಕತೆ ಇದೆ, ಗಮನದಲ್ಲಿ ಇಟ್ಕೋಬೇಕಾಗಿದೆ. ನಾವು ಬೇರೆ ರಾಜಕೀಯ ಆಡಳಿತ ಪಕ್ಷಕ್ಕಿಂತ ಈ ಪಕ್ಷ ಸರಿ ಅಂತಕ್ಕಂಥ ಜನರು ಹೇಳಬೇಕು, ಜನರಿಗೆ ಅದು ಹೋಗಬೇಕು. ಜನರಿಗೆ ಸಕ್ರಿಯವಾದ ಕೆಲಸಗಳನ್ನ, ಸಮಾಜದ ಕೆಲಸವನ್ನ, ಜನರ ಕೆಲಸವನ್ನ, ಮಹಿಳೆಯರಿಗಾಗಿರ್ತಕ್ಕಂಥ ಸರ್ಕಾರ, ದಲಿತರಿಗಿರ್ತಕ್ಕಂಥ ಸರ್ಕಾರ, ಎಸ್ ಕರೆಕ್ಟು, ನಿಮ್ದೆಲ್ಲ ಈ ಪ್ರೀಬೀಸ್ ಅಂತ ಅದಕ್ಕೆ ವಿರೋಧ ಮಾಡ್ತಕ್ಕಂಥ ಜನ ಇದ್ದಾರೆ ಈ ದೇಶದಲ್ಲಿ, ತಪ್ಪೇನಿಲ್ಲ. ಸಾಮಾಜಿಕ ನ್ಯಾಯ, ಯಾರಿಗೆ ಊಟ ಇಲ್ವೋ ಅವ್ರಿಗೆ ಊಟ, ಅದನ್ನು ನಾನು ಇಲ್ಲಿ ಹೇಳಿದಾಗ ಅವತ್ತು ಹೇಳಿದ್ದೆ ನಾನು, ಎಲ್ಲರಿಗೂ ಕೂಡ ಬಸ್ನಲ್ಲಿ ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗೆ, ಅಧಿಕಾರಿಗಳಿಗೆ, ಹೆಣ್ಣು ಮಕ್ಕಳು ಕೂಡ ಬಸ್ನಲ್ಲಿ ಹೋಗ್ತಕ್ಕಂಥದ್ದು ಮಾಡಬೇಡಿ, ಕ್ಲಾಸಿಫಿಕೇಶನ್ ಮಾಡಿ ಅಂತ ನಾನು ಹೇಳಿದ್ದೆ. ಅದು ನಾನಿಲ್ಲ, ಇದು ನಾನು ಹೇಳಿದ್ದು ಇವತ್ತು ಸರಿ ಹೋಗ್ತದೆ. ಈ ಕೊಡ್ತಕ್ಕಂಥ ಜನರಿಗೆ ಸಹಾಯ ಆಗಬೇಕಾಗಿರ್ತಕ್ಕಂಥ, ಯಾರಿಗೆ ಬೇಕಾಗಿದೆಯೋ ಅವರಿಗೆ ಸಹಾಯ ಮಾಡೋದ್ರಲ್ಲಿ ಸಮಾಜ ನ್ಯಾಯವನ್ನು ಕೊಡ್ತಕ್ಕಂಥ ಕರ್ತವ್ಯ ಸರ್ಕಾರದ ಮೇಲೆ ಇರ್ತದೆ. ಭ್ರಷ್ಟ ಸರ್ಕಾರಗಳನ್ನು ತೊಲಗಿಸ್ತಾರೆ ಯಾವುದೇ ರಾಜಕೀಯ ಪಕ್ಷದಲ್ಲಿ ಎಷ್ಟೇ ಮೆಜಾರಿಟಿ ಬಂದಿದ್ರು ಅಂತಕ್ಕಂಥ ವಿಚಾರವನ್ನು ಪಾಟೀಲ್ರೇ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದನ್ನು ಚಿಂತನೆ ಮಾಡಬೇಕಾಗಿದೆ. ಚಿಂತನೆ ಮಾಡಿ ಜನಪರವಾಗಿ ಸರ್ಕಾರ ನೀತಿಗಳು, ಸರ್ಕಾರದ ಆಡಳಿತ ಆ ನಿಟ್ಟಿನಲ್ಲಿ ಆಗಬೇಕು ಅಂತಕ್ಕಂಥ ವಿಚಾರವನ್ನು ಇಷ್ಟು ಹೇಳಿ ನನ್ನ ಬೆಂಬಲ ಈ ರೀತಿ ದೇಶವನ್ನು ಉಳಿಸುವುದು, ಪ್ರಜಾಪ್ರಭುತ್ವವನ್ನು ಉಳಿಸುವುದು, ಸಂವಿಧಾನವನ್ನು ಉಳಿಸುವುದು, ಸಂವಿಧಾನ ಮಿಸ್ಯೂಸ್ ಮಾಡಿ ಭಾರತ ಸರ್ಕಾರದ ಪ್ರಯೋಗಗಳು ದುರುಪಯೋಗ ಮಾಡ್ತಕ್ಕಂಥದ್ದನ್ನು ತೀವ್ರವಾಗಿ ಖಂಡಿಸ್ತಕ್ಕಂಥದ್ದು ನಾನು ಅದನ್ನು ವಿರೋಧ ಯಾವಾಗಲೂ ವ್ಯಕ್ತಪಡಿಸ್ತೀನಿ. ನಿಮ್ಮ ಜೊತೆ ನಾನು ಇರ್ತೀನಿ ಅಂತಕ್ಕಂಥ ವಿಚಾರವನ್ನು ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.